ಕೂತ್ಕೊಳ್ಳಿ ದಯಮಾಡಿ.
ಇನ್ನ 4.5 ವರ್ಷದ ಸರ್, ಆರಾಮ್ ಕೂತು ವಿಶ್ಲೇಷಣೆ ಮಾಡ್ಕೊಂಡು.
ಅಲ್ಲಿ ನನ್ನ PS ಇದ್ದಾರೆ ಯಾರು, ಗುರುದತ್ತ ಅಥವಾ ಮಹೇಶ್
ಖಾಲಿ ಅಲ್ಲ.
ಸಿದ್ದರಾಮಯ್ಯನವರು ಇಳಿಸಿದ್ದು ಸರ್ಕಾರ ದಪ್ಪ ಹತ್ಬಿಡ್ತದೆ.
ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಯಾವಾಗಲೂ ವ್ಯಕ್ತ ಮಾಡ್ತಾರೆ, ಇವತ್ತು ವ್ಯಕ್ತ ಮಾಡಿದ್ದಾರೆ ಪಾಪ. ಅದಕ್ಕೋಸ್ಕರ ನಿಮಗೆ ಅಭಿನಂದನೆಗಳು ಯತ್ನಾಳ್
ವರ್ಷ ಮುಖ್ಯಮಂತ್ರಿ ಇರ್ತಂತ ಏನು ಗ್ಯಾರಂಟಿ?
ಈಗ
ಅವರೇ.
ನಿಮ್ಮ ರಾಜ್ಯಪಾಲರ ಗ್ಯಾರಂಟಿ ಬಿಡ್ರಿ, ನೀವೇ ಲೋಕಸಭಾ ಆದ ನಂತರ ಮುಖ್ಯಮಂತ್ರಿ ಆಗಿ ಮುಂದುವರಿಯುವಂಥ ಗ್ಯಾರಂಟಿ ಏನು? ಇದನ್ನು ಹೇಳ್ರಿ ನೀವು.
ಆಯ್ತು ಮತ್ತು
ನಮ್ದು ಬಿಡಿ ಸರ್, ತಾವೇ ಹೇಳಿದಿರ ಲೋಕಸಭಾ ಆದ್ಮೇಲೆ ಎಲ್ಲ ಚೇಂಜ್ ಆಗ್ತಾರಂತ. ನಿಮ್ದು ಗ್ಯಾರಂಟಿ ಕೊಟ್ಟಿರಿ, ನೆನ್ಪಿರ್ಲಿ ನಿಮ್ಗೆ.
ಈಗ
ಲೋಕಸಭಾ ಆದ್ಮೇಲೆ ಅಲ್ಲೆಲ್ಲ ಬದಲಾವಣೆ ಆಗುತ್ತೆ ಅಂತ ನೀವು ಗ್ಯಾರಂಟಿ ಕೊಟ್ಟಿರೋದು ನೆನ್ಪಿರ್ಲಿ.
ನೀವು ಈಗ
ನಾನು ಎಲ್ಲಿಯೂ ಬದಲಾವಣೆ ಅಂತ ಹೇಳಿಲ್ಲ.
ನೀವೇ ಹೇಳಿರೋದು.
ಕೇಳ್ರಿ, ಯತ್ನಾಳ್ ಪದೇ ಪದೇ ಎದ್ದು ನಿಂತ್ಕೊಂಡ್ರೆ ಹೆಂಗ್ರಿ ಮಾತಾಡೋದು?
ನೀವು ಸ್ವಲ್ಪ ದಯವಿಟ್ಟು ನೀವೇನ್ ಹೇಳ್ತೀರಿ ಮಾಧ್ಯಮದಲ್ಲಿ ತಾವು ನೋಡ್ಬಿಡ್ರಿ.
ನಿಮ್ಮ ಇಡೀ ದೇಶದಿಂದ ನಮ್ಮ ಪ್ರಧಾನಮಂತ್ರಿಗಳ್ಯಾರ ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತಾಕ್ತೀನಿ ಅಂತ ಹೇಳ್ಯಾರ.
ಕೂತ್ಕೊಳ್ಳಿ, ಕೂತ್ಕೊಳ್ರಿ ಪ್ಲೀಸ್, ಕೂತ್ಕೊಳ್ರಿ.
ನಾಯಕರ ಬದಲಾವಣೆ ಆಗ್ತಾರಂತ ತಾವೇ ಹೇಳಿರಿ.
2024 ನಂತರ ನರೇಂದ್ರ ಮೋದಿಯವರು ಈ ದೇಶದಲ್ಲಿರುವಂಥ ನಿಮ್ಮಂಥ ವಂಶವಾದ
ಆ ಗ್ಯಾರಂಟಿ ಯತ್ನಾಳ್ ಗ್ಯಾರಂಟಿ ಅಂತ ನೀವೇ
ಆಯ್ತು, ಈಗ ನೀವು ಕೂತ್ಕೊಳ್ಳಿ ಪ್ರಿಯಾಂಕ್,
ರಾಜಕಾರಣಿಗಳನ್ನ, ನಿಮ್ಮಂಥ ಭ್ರಷ್ಟ
ಹೇಳಿರೋದದು ಮರ್ತೋಗ್ಬಿಟ್ಟಿದ್ದೀರಾ?
ಬಸವನಗೌಡ ಪಾಟೀಲ್ ಕೂತ್ಕೊಳ್ಳಿ.
ರಾಜಕಾರಣಿಗಳ ಕಿತ್ತೊಗೆದೆ ನರೇಂದ್ರ ಮೋದಿ ಅವರು ಸಂಕಲ್ಪ.
ಈಗ ಯತ್ನಾಳ್ ಅವರೇ ಮಾನ್ಯ ಉತ್ತರ ಕೊಡ್ಲಿ ಮಾನ್ಯ ಮುಖ್ಯಮಂತ್ರಿಗಳು.
ಈಗ ಮಾನ್ಯ ಅಧ್ಯಕ್ಷರೇ, ರಾಜಕೀಯವಾಗಿ ನಾನು ಅದಕ್ಕೆ ಇಲ್ಲಿ ಮಾತಾಡಬೇಕಾಗ್ತದೆ ಅಂತಲೇ ಬರಲಿಲ್ಲ. ಆರ್ ಅಶೋಕ್ ಅವ್ರು ಮಾತಾಡುವಾಗ, ಕುಮಾರಸ್ವಾಮಿ ಅವರು ಮಾತಾಡುವಾಗ, ಯತ್ನಾಳ್ ಅವರು ಮಾತಾಡುವಾಗ ಬರಲೇ ಇಲ್ಲ ನಾನು. ಬಂದಿದ್ದೆ.